ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಜೀವನದ ಉದ್ದಕ್ಕೂ ಸಹಿತ ಅನೇಕ ಸಾರಿ ಪ್ರಯಾಣವನ್ನು ಮಾಡಬೇಕಾರ ಬಹಳಷ್ಟು ಜನರು ತಮ್ಮ ತಲೆಯೊಳಗಿರ್ತಕ್ಕಂತಹ ಸಂಶಯದ ನಿವಾರಣೆಗಾಗಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಹೀಗೆ ಕೇಳುವಂತಹ ಸಂದರ್ಭದೊಳಗ ಒಮ್ಮೆ ವಾದವನ್ನು ಮಾಡಲಿಕ್ಕೆ ಪಂಡಿತೋತ್ತಮರು ಅಂತಕ್ಕಂಥವ್ರು ಬಂದಂತಹ ಸಂದರ್ಭದೊಳಗ ಮತ್ತು ನಾನು ಅಂದ್ರೆ ಯಾರು ಅಂತ ಹೇಳಿ ನಮಗೆ ತಿಳಿಸಿ ಹೇಳ್ಬೇಕ್ರಿ ಗುರುಗಳು ಅಂತ ಹೇಳಿ ಕೇಳಿದಾಗ ಶರೀಫಜ್ಜ ಭಾಳ ಸುಂದರವಾದ ಒಂದು ತತ್ವಪದವನ್ನು ಬರಿತಾನ. ಆ ತತ್ವಪದವನ್ನು ತನ್ನ ಅಸ್ಖಲಿತವಾದ ವಾಣಿಯಿಂದ ಆ ಪದ್ಯವನ್ನು ಹೇಳ್ತಾನ. ನಾನು ಅಂದ್ರೆ ಈ ಜಗತ್ತಿನೊಳಗ ನಾನು ಅಂದ್ರೆ ದೇಹ ಅಲ್ಲ, ನಾನು ಅನ್ನೋದು ಏನು ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ಪದ್ಯದೊಳಗೆ ಬರೀತಾರ. ನಾನಾ ಎಂಬುದು ನಾನಲ್ಲ, ಈ ಮಾನುಷ ಜನ್ಮವು ನಾನಲ್ಲ. ಈ ಮನುಷ್ಯನಾಗಿ ಹುಟ್ಟೇನಲ್ಲ, ಇದು ಸಹಿತ ನಾನು ಅಂತಕ್ಕಂಥ ವಸ್ತುವಿಗೆ ಸರಿಯಾದಂತಹ ಒಂದು ಉದಾಹರಣೆ ಅಲ್ಲ ಅಂಥೇಳಿ. ನಾರಾಯಣ ಪರಬ್ರಹ್ಮ ಸದಾಶಿವ ಎನಿಸುವ ಗುಣ ನಾನಲ್ಲ ಅಂದ್ರೆ ಆ ಎಲ್ಲ ದೇವರ ಒಂದು ಗುಣಗಳು ಸಹಿತ ಗುಣಗಳಿಗೆ ಹೋಲಿಕೆ ಮಾಡಿದರೂ ಸಹಿತ ಆ ಗುಣಗಳಿಗೂ ವ್ಯತಿರಿಕ್ತವಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ನಾನು ಅಂತಕ್ಕಂಥ ವಸ್ತು. ಈ ನರದೇಹವಿದು ನಾನಲ್ಲ. ಈ ಮನುಷ್ಯನ ದೇಹವನ್ನು ತೊಟ್ಕೊಂಡು ಬಂದೇವಲ್ಲ, ನರದಿಂದ ಕೂಡಿರ್ತಕ್ಕಂಥ ದೇಹಕ್ಕೆ ನರದೇಹ ಅಂತ ಹೇಳಿ ಕರೀತಾರ. ಈ ನರದೇಹವು ಸಹಿತ ನಾನಲ್ಲ. ಜರೆ ಮರಣಾದಿಯು ನಾನಲ್ಲ. ಅಂದ್ರೆ ಮುಪ್ಪು ಮತ್ತು ಸಾವು ಅಂತಕ್ಕಂಥದ್ದು ಸಹಿತ ಏನು ಅಂದ್ರೆ ನಾನು ಅಂತಕ್ಕಂಥದ್ದಲ್ಲ. ಪರವೈಭವ ಸಂಸಾರದ ಸವಿಸುಖ ಮೆರೆವ ನಾಯಕನು ನಾನಲ್ಲ. ಅತ್ಯಂತ ವೈಭವದಿಂದ ಸುಖದಿಂದ ಸಂತೋಷದಿಂದ ನಾನು ಬದುಕನ್ನು ನಡ್ಸಾಕತ್ತೇನೆ ಅಂತಂದ್ರೆ ಆ ಬದುಕನ್ನು ನಡೆಸುವವ ಯಾರು ಅಂತಂದ್ರೆ ನಾನು ಅಂತ ಹೇಳಿ ನಾವಂತೇವಿ. ಆದ್ರೆ ನಿಜವಾಗಿಯೂ ಸಹಿತ ಆ ಬದುಕನ್ನು ನಡ್ಸಕತ್ತವ ನಾನು ಅಲ್ಲ ಅಂತಕ್ಕಂಥದ್ದು. ಓದು ವೇದವು ನಾನಲ್ಲ, ಒಣವಾದವ ಮಾಡಿದವ ನಾನಲ್ಲ, ನಾದ ಬಿಂದು ಕಳೆ ಭೇದ ವಸ್ತು ನಿಜ ಬೋಧದಲ್ಲಿದ್ದವ ನಾನಲ್ಲ. ಈ ನಾನು ಅಂತಕ್ಕಂಥ ವಸ್ತು ಇವೆಲ್ಲದರಿಂದ ಹೊರತಾಗಿ ಐತಿ ಅಂತ ಹೇಳಿ ಅಂದ್ರ ವೇದವನ್ನು ಓದಿದ್ರೆ ನಾನು ಅಂತಕ್ಕಂಥ ಒಂದು ಅರ್ಥ ತಿಳಿತೈತಿ ಅಂತಂದ್ರ ಅದು ಸಹಿತ ತಿಳಿಯೋದಿಲ್ಲ. ಒಣ ತರ್ಕಶಾಸ್ತ್ರವನ್ನು ಅಭ್ಯಾಸ ಮಾಡಿ ಎಲ್ಲರನ್ನ ತನ್ನ ಒಂದು ವಾದದಿಂದ ಸೋಲಿಸ್ತಾನೆ ಅಂತಂದ್ರ ಅದು ಸಹಿತ ನಾನಲ್ಲ. ನಾದ ಅಂತಂದ್ರ ಆ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥ ಓಂಕಾರ ಪ್ರಣವ ನಾದ ಬಿಂದು ಕಳಾತೀತವಾದಂತಹ ವಸ್ತು ಸಹಿತ ನಾನಲ್ಲ. ಇದಷ್ಟಲ್ಲ, ಬೋಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದೊಳಗ ಬೋಧಿಸುವವನು ಸಹಿತ ನಾನಲ್ಲ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ಬರೀತಾರ. ಮಾತಾ ಪಿತಾ ಸುತ ನಾನಲ್ಲ, ಭೂ ನಾಥನಾದವ ನಾನಲ್ಲ, ಜಾತಿ ಗೋತ್ರಗಳು ನಾನಲ್ಲ, ಬಹು ಪ್ರೀತಿಯ ಸತಿಸುತ ನಾನಲ್ಲ. ಇವರೆಲ್ಲ ನಾವು ಹುಟ್ಟಿನಿಂದ ಸಾಯುವ ತನಕ ನಮ್ಮ ಜೊತೆ ಇರ್ತಾರಲ್ಲ, ತಂದೆ ತಾಯಿಗಳಾಗಲಿ, ಭೂತನಾಥ ಅಂತಂದ್ರೆ ಪರಮಾತ್ಮನಾಗಲಿ, ಜಾತಿ ಗೋತ್ರಗಳು, ನಾವು ಹುಟ್ಟಿದಂಥ ಜಾತಿ ಕುಲಗಳು ಇವೆಲ್ಲವೂ ಸಹಿತ ನಾನಲ್ಲ. ಆಮೇಲೆ ನಾವು ಪ್ರೀತಿಯಿಂದ ಸಾಯುವ ತನಕನೂ ಪ್ರೀತಿಸುವಂಥ ನಮ್ಮ ಮಡದಿ ಮಕ್ಕಳು ಸಹಿತ ನಾನು ಆಗಾಕ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಬರೀತಾರೆ. ಮುಂದೆ ನಾನಾ ರೂಪವು ನಾನಲ್ಲ, ಶಿಶುನಾಳ ದೀಶನ ಬಿಡಲಿಲ್ಲ, ನಾನು ಅಳಿಯಲದು ನಾನು ತಿಳಿಯಲದು, ನಾನು ಎಣಿಸುವ ಗುಣ ನಾನಲ್ಲ ಅಂತ ಹೇಳಿ. ಅಂದ್ರ ಹಂಗಾರ ನಾನು ನಾನು ಅಂತಕ್ಕಂಥದ್ದು ಯಾವುದು ಅಂತಕ್ಕಂಥದ್ದನ್ನ ಕೊನೆಯ ನುಡಿಯೊಳಗೆ ಬಹಳ ಸುಂದರವಾಗಿ ಬರೀತಾರ. ಅನೇಕ ರೂಪಗಳನ್ನ, ಅನೇಕ ರೂಪಗಳು ಅಂತಂದ್ರ ಹುಟ್ಟಿದೊಳಗ ಹುಟ್ಟಿದಂಥ ಸಂದರ್ಭದೊಳಗ ಮಗುವಾಗಿ ಬೆಳೆಯುತ್ತ ಹುಡುಗನಾಗಿ ತರುಣನಾಗಿ ವಯಸ್ಕನಾಗಿ ಆಮೇಲೆ ಮುಪ್ಪನ್ನು ಆವರಿಸಿಕೊಂಡು ಮುಪ್ಪಿನ ಮುಪ್ಪು ಮುಗಿದ ನಂತರ ಸಾವನ್ನು ಹೊಪ್ತಕ್ಕಂಥ ಅನೇಕ ರೂಪಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಈ ದೇಹ ಸಹಿತ ನಾನಲ್ಲ. ನಾನಲ್ಲ ಅನ್ನೋದು ಗೊತ್ತಾಗಿಂದ ನಾನು ಯಾರನ್ನು ಬಿಡಲಿಲ್ಲ ಅಂತಂದ್ರೆ ಶಿಶುನಾಳ ದೀಶನ ಬಿಡಲಿಲ್ಲ. ಯಾಕೆ ಬಿಡಲಿಲ್ಲ ಅಂತಂದ್ರೆ ನಾನು ಅಳಿದು ನಾನು ತಿಳಿಯುವುದರ ಸಲುವಾಗಿ ನಾನೇನು ಮಾಡಿದೆ ಅಂದ್ರೆ ಶಿಶುನಾಳ ದೀಶನನ್ನು ನಂಬಿದೆ. ನಾನು ಅಂತಕ್ಕಂಥದ್ದನ್ನು ಅಹಂಕಾರವನ್ನು ಕಳೆದು ನಾನು ಅಂದ್ರೆ ಏನು ಅನ್ನೋದನ್ನು ತಿಳಿಸಿಕೊಡ್ತಕ್ಕಂಥ ಯೋಗ್ಯವಾದ ಸಮರ್ಥ ಸದ್ಗುರು ಯಾರದಾರಂತಂದ್ರೆ ಶಿಶುನಾಳ ದೀಶ ಅದಾನ. ಅದಕ್ಕೆ ಅವನನ್ನು ನಾನು ಬಿಡಲಿಲ್ಲ. ನಾನು ಎನಿಸುವ ಗುಣ ನಾನಲ್ಲ, ನಾನು ಅಂತಕ್ಕಂಥ ಗುಣ ಅದು ನಂದು ಅಲ್ಲ ಅಲ್ಲ ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೆದಿದ್ದಾರೆ. ಅದಕ್ಕೆ ಈ ಜಗತ್ತಿನಲ್ಲಿ ನಾನು ಅಂತಕ್ಕಂಥ ವಸ್ತು ಬಹಳಷ್ಟು ಚಿಕ್ಕದಾಗೈತಿ, ಬಹಳಷ್ಟು ಚಿಕ್ಕದಾಗೈತಿ. ನೀವು ಅಂತಕ್ಕಂಥದ್ದು ಈ ಬ್ರಹ್ಮಾಂಡವನ್ನ ಎಲ್ಲೆಡೆಯಲ್ಲಿಯೂ ಸಹಿತ ಓತಪ್ಲೋತವಾಗಿ ತುಂಬಿಕೊಂಡು ಬಿಟ್ಟಿದ್ದು ಯಾವುದು ಅಂತಂದ್ರೆ ನೀವು, ನೀನು ಅಂತಕ್ಕಂಥದ್ದು. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಜೀವನದೊಳಗೆ ಸುಖದಿಂದ ಸಂತೋಷದಿಂದ ಬದುಕಿ ಬಾಳಬೇಕು ಅಂತಂದ್ರೆ ನಾವು ಅನ್ಬೇಕು, ನೀವು ಅನ್ಬೇಕು ಹೊರತು ನಾನು ಅಂಥೇಳಿ ಅನಬಾರ್ದು ಅಂತಕ್ಕಂಥದ್ದು. ನಾನು ಅಂತಕ್ಕಂಥದ್ದು ಅಂದ್ವಿ ಅಂತಂದ್ರೆ ನರಕಕ್ಕ ನಮ್ಮ ಹಾದಿಯನ್ನು ನಾವು ತೋರಿಸಿಕೊಂಡಂಗ ಅಂತಕ್ಕಂಥ ಮಾತನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ಎಲ್ಲರಿಗೂ ಸಮಾಧಿ ಭಾಷೆಯಲ್ಲಿ, ಕೇವಲ ಓದಿದ ತಕ್ಷಣ ತಿಳಿಯುವಂಥ ಭಾಷೆಯಲ್ಲಿ ಬಹಳ ಸುಂದರವಾದ ಮಾರ್ಮಿಕವಾದ ಒಂದು ಪದ್ಯವನ್ನು ಬರೆದು ತಿಳಿಸಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.